ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಆರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಮಂಗಳವಾರ ದಿವಸ ಯಾವ ರೀತಿ ಟ್ರೇಡ್ ಮಾಡುತ್ತೆ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. First of all, first market what a fall. Okay, see this one, market what a fall, two point four five percent in Bank Nifty and Nifty ಒಳಗೆ ಕೂಡ two point six eight percent, Fin Nifty crossed about two point five eight percent. So overall sectors ನೋಡ್ಕೊಂಡ್ರೆ all and all sectors are pure negative. Realty is four percent, P S U banks almost four percent, Nifty metals sir almost four point eight five percent, five percent fall, and Reliance tumbled around three point four seven percent. So ಎಲ್ಲಾ ಎಲ್ಲಾ ಸೆಕ್ಟರ್ಗಳು ಕೂಡ ನೆಗೆಟಿವ್ ಆಗಿದೆ. ಸೊ ಒಂದಂತೂ ಗೊತ್ತಾಗ್ತದೆ, ಮಾರ್ಕೆಟ್ ನಲ್ಲಿ ಮಂದಿ ಅಂದ್ರೆ ಸೆಲ್ಲಿಂಗ್ ಬಂದಿದೆ ಅಥವಾ ಕಷ್ಟದಾಯಕ ಒಂದು ಪಾಯಿಂಟ್ ಆಫ್ ವ್ಯೂ ಬಂದಿದೆ. ಸೊ ಎನಿವೇ ಇಲ್ಲಿ ಪಾಯಿಂಟ್ ಆಫ್ ವ್ಯೂ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು, ಮಾರ್ಕೆಟ್ ಬೀಳುವ ಚಾನ್ಸಸ್ ಇನ್ನೂ ಜಾಸ್ತಿ ಆಗ್ಬೋದಾ, ವೆದರ್ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡಬಹುದಾ, ಟೆಕ್ನಿಕಲ್ ಆಂಗಲ್ ಇಂದ ನೋಡೋಣ. ಆಮೇಲೆ ಸ್ವಲ್ಪ ಫಂಡಮೆಂಟಲ್ಸ್ ಕೂಡ ಮಿಕ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Okay, so starting with Nifty here. ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರ ನಾವು ಡಿಸ್ಕಷನ್ ಮಾಡಿದ್ವಿ, ಎಸ್ ಮಾರ್ಕೆಟ್ ಹತ್ರ ಹತ್ರ ಓಕೆ ಈ ರೀತಿ ಫಾಲ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಲಿಲ್ಲ, because this one two three these all three supports were broken and market close ಆಗಿದ್ದು around twenty four thousand. Okay, ನಾನೇನ್ ಮಾಡ್ತೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ, ಎಲ್ಲಾ ಡ್ರಾಯಿಂಗ್ಸ್ ತೆಗೆದಾಕ್ಬಿಡ್ತೀನಿ. Look how the market is looking here. So ನಿನ್ನೆ ನಾವು ಏನ್ ಮಾಡಿದ್ವಿ, ವಾರದ ಆಸ್ಪೆಕ್ಟ್ ಡಿಸ್ಕಷನ್ ಮಾಡಿದಾಗ ಮಾರ್ಕೆಟ್ ಟರ್ನ್ ಆಗಿದೆ ಅನ್ನೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಎಸ್, ಈಗ ಮಾರ್ಕೆಟ್ ಅಂತೂ ಕಂಪ್ಲೀಟ್ಲಿ ರಿವರ್ಸಲ್ ಆಗಿದೆ ಅಂಡ್ ಶಿವಕಾಸ್ ಏನ್ ಮಾಡ್ತಾ ಇದೆ sir, sell on rise, sell on rise ಅನ್ನೋ ಚಾನ್ಸಸ್ ಶುರು ಆಗಿದೆ. Let us see how you can take a trade here. So moving average ಹಾಕೋಣ. So this is how the moving average look like. Now see here, twenty four thousand ಆಸ್ಪಾಸ್ ನಲ್ಲಿ ಮಾರ್ಕೆಟ್ ನಿಂತಿದೆ, but fifty day moving average ಸಿಗೋದು twenty three thousand eight sixty one. Market ಅಲ್ಲಿ ಆಸ್ಪಾಸಿನ ಸಪೋರ್ಟ್ ತಗೊಂಡು ನಿಂತ್ಕೊಂಡಿದ್ದಾನೆ ಅಂತ ಅನಿಸ್ತಾ ಇದೆ. ವೆರಿ ನೈಸ್. ಸೊ ಸೂಪರ್ ಇದೆ. Twenty three eight sixty one ಅಥವಾ twenty three thousand nine hundred is going to be a major support here. So moving average ಪ್ರಕಾರ ನೋಡಿದ್ರಿ, ನಾನು ಏನ್ ಮಾಡ್ತೀನಿ, ಸ್ವಿಚ್ಲಿ ಥರ್ಟಿ ಮಿನಿಟ್ ಸ್ವಿಚ್ ಮಾಡ್ತೀನಿ ಅಂಡ್ ಮೋಟಾ ಮೋಟಾ ಟೈಮ್ ಅಂದ್ರೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಸಪೋರ್ಟ್ಗಳು ಎಲ್ಲಿದೆ, ರೆಸಿಸ್ಟೆನ್ಸ್ ಗಳು ಎಲ್ಲಿದೆ ಅಂತ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ಒನ್ ಅವರ್ ಪ್ರಕಾರ ಮಾರ್ಕೆಟ್ ಈಗ ಟ್ವೆಂಟಿ ಫೋರ್ ತೌಸಂಡ್ ಹೋಲ್ಡ್ ಮಾಡಿದೆಲ್ಲ. ಸೊ ಕಂಟಿನ್ಯೂಸ್ಲಿ ಇಲ್ಲಿ ಕೆಳಗಡೆ ವಿಕ್ಸ್ ಕ್ರಿಯೇಟ್ ಮಾಡಿದೆ, ಅಂದ್ರೆ ಮಾರ್ಕೆಟ್ ನಲ್ಲಿ ಇಲ್ಲಿ ನಿಂತ್ಕೊಳ್ಳುತ್ತೆ ಅನ್ನೋ ಒಂದು ಪಾಯಿಂಟ್ ಆಫ್ ವ್ಯೂ ನ ಶೋಕಾಸ್ ಮಾಡಿದೆ. ಸೊ ಈ ಪಾಯಿಂಟ್ ಆಫ್ ವ್ಯೂ ಇಂದ ಅರ್ಥ ಮಾಡ್ಕೊಂಡ್ರೆ let us see how we can take a support here. So support ನ ನಾವೇನ್ ಮಾಡೋಣ, ಈ ರೀತಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸಿ this one, ಈ ರೀತಿ ಯಾಕೆ ಡ್ರಾ ಮಾಡಿದ್ವಿ, ಯಾಕೆ ಏನು ಅಂತ ನೋಡ್ಕೊಂಡ್ರೆ, yes market this was a point. Okay, ಇಲ್ಲೊಂದ್ಸಲ ಆಗಿತ್ತು ಮಾರ್ಕೆಟ್ ಈ ರೀತಿ ಅಪ್ಸ್ ಅಂಡ್ ಡೌನ್ಸ್ ಆಗಿದ್ದು, ಅಂಡ್ ಈಗ ಕೂಡ ಮಾರ್ಕೆಟ್ ಇಲ್ಲೇ ನಿಂತ್ಕೊಂಡಿದೆ. ಕಾಮನ್ ಜಾಗ ಇದೆ ಟ್ವೆಂಟಿ ಫೋರ್ ತೌಸಂಡ್, ಅಂಡ್ ಇದು ಕೂಡ ಕಾಮನ್ ಜಾಗ ಇರೋದ್ರಿಂದ we can say this one twenty four thousand could be a major support here. So okay, major resistance ಕೂಡ ಡ್ರಾ ಮಾಡೋಣ. Which is that major resistance? ನಾನು ಏನ್ ಮಾಡ್ತೀನಿ, ಸ್ವಲ್ಪ ಟಾಯ್ಸ್ ಟೈಮ್ ಫ್ರೇಮ್ ಸ್ಮಾಲ್ ಹೋಗ್ತೀನಿ.
ಆಮೇಲೆ ಮೇಜರ್ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ರೆ ಮಾರ್ಕೆಟ್ ಇಲ್ಲಿ ಎಲ್ಲಿ ನಿಂತ್ಕೊಳ್ಬಹುದು ಅನ್ನೋ ಒಂದು ಪಾಯಿಂಟ್ ನ ಕ್ರಿಯೇಟ್ ಮಾಡ್ಕೋತೀರಿ. This is a major resistance level. ಯಾವ್ದಪ್ಪ ಅಂದ್ರೆ twenty four thousand two hundred and fifty level. Okay, ಯಾಕೆ ಮಾರ್ಕೆಟ್ ಮಲ್ಟಿಪಲ್ ಟೈಮ್ ಅಲ್ಲಿ ಸಪೋರ್ಟ್ ತಗೊಂಡಿದೆ sir? See this one, multiple times. So ಅರ್ಥ ಏನಪ್ಪಾ ಅಂದ್ರೆ ಆಬ್ವಿಯಸ್ಲಿ ಇದು ಅರ್ಲಿಯರ್ ನಮಗೆ ಏನಾಗಿತ್ತು, ಸಪೋರ್ಟ್ ತರ ಕೆಲಸ ಮಾಡ್ತಿತ್ತು. ಇವತ್ತೇ ಮಾರ್ಕೆಟ್ ಅನ್ನು ಬ್ರೇಕ್ ಡೌನ್ ಮಾಡಿರೋದ್ರಿಂದ yes, this will work like a resistance tomorrow. Clear understanding ನಾವು. So come to the fifty minutes. Fifty minutes ಬಂದ್ಬಿಟ್ರೆ ನಾವೇನ್ ಪ್ಲಾನ್ ಹಾಕೋಣ ಅಂದ್ರೆ, ಎಸ್, ಮಾರ್ಕೆಟ್ ನಲ್ಲಿ ಏನ್ ಶೋಕಾಸ್ ಮಾಡಿದೆ ಸಪೋರ್ಟ್ ರೆಸಿಸ್ಟೆನ್ಸ್ ಪ್ರಕಾರ ಎಲ್ಲವನ್ನು ಅರ್ಥ ಮಾಡ್ಕೊಂಡಿದಿರಿ. ನಾನೇನ್ ಮಾಡ್ತೀನಿ, ಎಸ್, ಈಗ ಸದ್ಯದ ಮಟ್ಟಿಗೆ ಓಪನಿಂಗ್ ಎಲ್ಲೆಲ್ಲ ಆಗುತ್ತೆ ಅನ್ನೋದ್ಮೇಲೆ ಥಿಂಕ್ ಮಾಡ್ಲಿಕ್ಕೆ ಶುರು ಮಾಡೋಣ. ಸೊ ಸದ್ಯದ ಮಟ್ಟಿಗೆ twenty four thousand one hundred ಅಥವಾ ಟ್ವೆಂಟಿ ಫೋರ್ ತೌಸಂಡ್ ಆಸ್ಪಾಸ್ ಈ ನೂರು ಪಾಯಿಂಟ್ ಒಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಆದಷ್ಟು ನೀವೇನ್ ಮಾಡ್ತೀರಿ, ಇದ್ರ ಒಳಗಡೆ ಇದ್ರೆ ಏನು ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡೋದಿಲ್ಲ. Like either call buying other put buying, ಯಾವ್ದು ಎಕ್ಸಿಕ್ಯೂಷನ್ ಮಾಡೋದಿಲ್ಲ. Because market ಈ ಸಪೋರ್ಟ್ ಇಂದ ಜಂಪ್ ಆಗಿರುತ್ತೆ. ಸೊ ಆಬ್ವಿಯಸ್ಲಿ ಬಯರ್ಸ್ ಇದ್ದಾರೆ. ಆಬ್ವಿಯಸ್ಲಿ ಮಾರ್ಕೆಟ್ ಇಷ್ಟು ದೊಡ್ಡ ಪ್ರೆಷರ್ ಅನ್ನು ತಗೊಂಡು ಬಂದಿದೆ, ಕೆಳಗಡೆ ಗ್ಯಾಪ್ ಡೌನ್ ಆಗಿ ಬಂದಿದೆ ಅಂದ್ರೆ ಆಬ್ವಿಯಸ್ ಸೆಲ್ಲರ್ಸ್ ಇದ್ದಾರೆ. ಸೊ ನಮಗೇನ್ ಬೇಕಾಗಿದೆ, market one way show cause ಮಾಡ್ಬೇಕಾಗಿದೆ. ಎಸ್, ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್ ಮೇಲೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ. ಸೊ ಇನ್ ಕೇಸ್ ಕ್ರಿಯೇಟ್ ಮಾಡಿದ್ರೆ ನಿಮ್ಮ ಟಾರ್ಗೆಟ್ ಆಗೋದೇ maximum twenty four thousand two fifty level. Okay, number one point is clear in case flat ಆಗಿ ಓಪನ್ ಆದ್ರೆ. ಸೊ ಇಲ್ಲ market opening twenty four thousand one fifty ಆಸ್ಪಾಸ್ open ಆಗಿದೆ. ಓಕೆ, ಓಪನ್ ಆದ ಕೂಡಲೇ ಅರೌಂಡ್ ಅರೌಂಡ್ ಎಷ್ಟಾಗುತ್ತೆ sir? Hundred point gap up ಆಗುತ್ತೆ. ಓಕೆ, ಲೊಕೇಶನ್ ಅಲ್ಲಿ ನೀವು ಸೆಲ್ಲಿಂಗ್ ರೆಸಿಸ್ಟೆನ್ಸ್ ಬಂದಿದ್ರಿ, ಟ್ವೆಂಟಿ ಫೋರ್ ಟೂ ಫಿಫ್ಟಿ ಹತ್ರ ಹತ್ರ ಇದೆ. ಸೊ ಆಬ್ವಿಯಸ್ಲಿ ಸೆಲ್ಲಿಂಗ್ ಪ್ರೆಷರ್ ಜಾಸ್ತಿ ಆಗೋ ಚಾನ್ಸ್ ಇದೆ, ಇಲ್ಲಿ ಬಿ ಕೇರ್ಫುಲ್ ಇರ್ತೀರಿ. ಸೊ ಇನ್ ಕೇಸ್ ಮಾರ್ಕೆಟ್ ಇದನ್ನು successfully twenty four thousand two fifty ಮೇಲೆ ನಿಂತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ ನಿಜ ಆಗಿದ್ರೆ, ಎಸ್ ಸರ್, ನಮ್ಮ ಟಾರ್ಗೆಟ್ ರೆಡಿ ಇದೆ twenty four thousand three fifty ಅಥವಾ twenty four thousand five hundred level, next level of resistance and next level of psychological numbers here. So ಅದನ್ನು ಕೂಡ ನಾವೇನ್ ಮಾಡೋಣ, ಡ್ರಾ ಮಾಡಿ ಇಟ್ಕೊಳ್ಳೋಣ. That is what this is a level, twenty four thousand four hundred level. ಮೊನ್ನೆ ಕೂಡ ಅಥವಾ ನಿನ್ನೆ ಕೂಡ ಇದನ್ನ ಮಾಡಿ ಇಟ್ಕೊಂಡಿದ್ವಿ ಈ ಲೆವೆಲ್. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಹೆಂಗಿದ್ರು ನೆಗೆಟಿವ್ ಹೋಗ್ತಾ ಇದೆ. ಆಬ್ವಿಯಸ್ಲಿ ಇದೇ ಇದೇ ರೀತಿ ಮಾರ್ಕೆಟ್ ಏನಾಗ್ಬೋದು, twenty three thousand eight hundred ಹತ್ರ ಹತ್ರ huge gap down. So sudden gap down ಆಗಿದೆ, ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ, ಮತ್ತೆ two hundred point gap down. So ನಿಮ್ಗೆ ಗೊತ್ತಿದೆ sir, fifty day moving average ಕಾಯ್ತಾ ಇರೋದು ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ಹತ್ರ ಹತ್ರನೇ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ನಲ್ಲಿ ಈ ಲೆವೆಲ್ ನ ಬ್ರೇಕ್ ಆಗಿದೆ ಅಥವಾ ಈ ರೀತಿ ಆಕ್ಷನ್ ಕ್ರಿಯೇಟ್ ಆಗಿದೆ, ಸಿ this one, ಇವತ್ತಾದಂಗೆ ನಾಳೆ ಕೂಡ ಆಗ್ಬಹುದು. ಅವಾಗ ಲೋವರ್ ಹೈ ಆಗ್ತಾ ಇದ್ರೆ ಅಥವಾ ಅಥವಾ ಏನಾಗ್ತಾ ಇದಪ್ಪ ಅಂದ್ರೆ ಡೇ ಲೋ ಬ್ರೇಕ್ ಆಗ್ತಾ ಇದ್ರೆ ನೀವೇನಾಗ್ಬೋದು, ಟ್ರೇಡ್ ತಗೊಳ್ಬಹುದು ಈಸಿಲಿ ಅಂತ ಗೊತ್ತಾಗುತ್ತೆ. So next level of supports ನ ಕೂಡ ನಾನು ಡ್ರಾ ಮಾಡಿ ಇಟ್ಕೋತೀನಿ. So this is a major level of support here, that is twenty three thousand eight hundred level ಇದೆ. ನಾನು ಡಿಸ್ಕಷನ್ ಮಾಡೋದು ಅದೇ ಲೆವೆಲ್ ಇದೆ. Yes, next level highest support level ಸಿಗೋದು around twenty three thousand six hundred level. ಯಾಕೆ ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಮಾತಾಡ್ತಿದ್ದೀವಿ sir? Rejection rejection breakout.
ಆಬ್ವಿಯಸ್ಲಿ ಇದು ಮೇಜರ್ ಸಪೋರ್ಟ್ ಆಗುತ್ತೆ. ಇನ್ ಕೇಸ್ ನಾಳೆ ನಿಮಗೆ twenty three eight hundred market huge gap down ಕೊಟ್ಬಿಟ್ಟು ಬ್ರೇಕ್ ಡೌನ್ ಆಗಿ ಲೋವರ್ ಆಗಿ ಕ್ರಿಯೇಟ್ ಮಾಡಿದ್ರೆ twenty three six hundred level. So ಈ ವೇ ವೈಡ್ ಅಂಡ್ ವೈಡ್ ಸ್ಪ್ರೆಡ್ ಗಳನ್ನ ಡಿಸ್ಕಷನ್ ಮಾಡ್ತಿದ್ವಿ. ಇಲ್ಲ ಮಾರ್ಕೆಟ್ ನಲ್ಲಿ ಕಾಮನ್ ಆಗಿ ಗ್ಯಾಪ್ ಡೌನ್ ಆಗಿದೆ, ಲೈಕ್ ಟ್ವೆಂಟಿ ಫೋರ್ ತೌಸಂಡ್ ಅಥವಾ ಟ್ವೆಂಟಿ ತ್ರೀ ನೈನ್ ಫಿಫ್ಟಿ ಆದ್ರೂ ಗ್ಯಾಪ್ ಡೌನ್ ಆಗಿದೆ. ಸೊ ಆ ಕೇಸಸ್ ನಲ್ಲಿ ಏನ್ ಮಾಡ್ತೀರಿ, ಲೋವರ್ ಆದ್ರೆ ಆಟೋಮೆಟಿಕಲಿ ಟಾರ್ಗೆಟ್ ಆಗೋದು twenty three hundred eight hundred fifty level ಆಗುತ್ತೆ, because ಅಲ್ಲಿ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕೂಡ ಇದೆ and we have drawn a support here and higher low structure ಆಗಿ ಹೋಗಿದ್ರಿಂದ ಇಲ್ಲಿ ಸಪೋರ್ಟ್ ಕ್ರಿಯೇಟ್ ಆಗುತ್ತೆ. ಸೊ ಓವರ್ ಆಲ್ ಅಲ್ಲಿ ನಾವು ನೋಡ್ಕೊಂಡಿದೀವಪ್ಪ ಏನಂದ್ರೆ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಆದ್ರೆ ಏನ್ ಮಾಡ್ಕೋಬಹುದು, huge gap up, huge gap down and market in case ಏನಾದ್ರು ರೇಂಜ್ ಒಳಗಡೆ ಓಪನ್ ಆದ್ರೆ ಏನ್ ಪ್ಲಾನ್ ಹಾಕೋತೀರಿ ಅಂತ ಡಿಸ್ಕಷನ್ ಮಾಡಿದ್ವಿ. ಇವನ್ ದೋ ಓಪನ್ ಇಂಟ್ರೆಸ್ಟ್ ಕೂಡ ಓದಿದ್ರು ಕೂಡ ಏನ್ ನೆಸೆಸಿಟಿ ಆಗಿಲ್ಲ. ನಿನ್ನೆ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಡಿಸ್ಕಷನ್ ಮಾಡಿದ್ವಿ, but no open interest has respected here because of a huge volatility in the market. ನೋಡ್ಕೊಳ್ಳಿ sir, India VIX almost jumped around twenty ರುಪೀಸ್ಗೆ ಬಂದಿದೆ, ಅದೇ ಟ್ವೆಂಟಿ ವರೆಗೂ ಬಂದಿದೆ. Look at here, it's looking at around forty two percent jump in a day. That is what I am talking here. So almost ಹದಿನಾಲ್ಕರ ಆಸ್ಪಾಸ್ ಇತ್ತು, ಈಗ ಜಂಪ್ ಆಗಿರೋದು ಈ ರೀತಿ ಆಗಿರೋದ್ರಿಂದ ಇನ್ ಕೇಸ್ ನೀವು ನಾಳೆ ಓಕೆ ಇನ್ ಕೇಸ್ ಏನಾದ್ರು ನಾಳೆ ಆಪ್ಷನ್ ಬೈಯಿಂಗ್ ಮಾಡ್ಬೇಕಾದ್ರೆ ಸೊ ಲಾಜಿಕಲಿ ಇಂಡಿಯಾ ವಿಕ್ಸ್ ನ ನೋಡದೆ ಟ್ರೇಡ್ ಮಾಡ್ಲಿಕ್ಕೆ ಹೋಗ್ಬೇಡಿ. Because ಏನಾಗುತ್ತೆ ಮಾರ್ಕೆಟ್ ನಲ್ಲಿ in case India VIX fall ಆದ್ರೆ ಆಪ್ಷನ್ ಏನಾಗುತ್ತೆ ಪ್ರೀಮಿಯಂ ಆಟೋಮೆಟಿಕ್ ಮೆಲ್ಟ್ ಆಗೋದ್ರಿಂದ ಈಸಿಲಿ ದುಡ್ಡು ಆಗುವುದಿಲ್ಲ. Okay, see this one twenty four thousand ಹತ್ರ ಹತ್ರ ಇದೆ. And there is highest possibility the market huge gap down ಮಾಡಿರೋದ್ರಿಂದ ಒಂದು ಶಾರ್ಟ್ ಕವರಿಂಗ್ ರ್ಯಾಲಿ ಬರುವ ಚಾನ್ಸ್ ಇದೆ. ಶಾರ್ಟ್ ಕವರಿಂಗ್ ರ್ಯಾಲಿ ಅಂದ್ರೆ ಸೆಲ್ ಮಾಡಿದವರು ತಮ್ಮ ಪೊಸಿಷನ್ ಬುಕ್ ಮಾಡ್ಬೇಕಪ್ಪ, ಪ್ರಾಫಿಟ್ ಬುಕ್ ಮಾಡಬೇಕಂದ್ರೆ ಏನ್ ಮಾಡ್ಬೇಕು ಸರ್, ಬೈ ಮಾಡ್ಬೇಕು. ಆಬ್ವಿಯಸ್ಲಿ ಈ ರ್ಯಾಲಿ ನಿಮಗೆ ಸಿಗ್ಬೋದು, ನಾಳೆ ಮಾರ್ಕೆಟ್ ಮೂವ್ಮೆಂಟ್ ಆಗ್ಬೋದು. ಸೊ ಆ ಆಂಗಲ್ ನಲ್ಲಿ ನಿಮಗೆ ಮಾರ್ಕೆಟ್ ಮೇಲ್ಗಡೆ ಹೋದಂಗೆ ಶೋಕಾಸ್ ಮಾಡುತ್ತೆ, ಬಟ್ ಮೇಲ್ಗಡೆ ಹೋಗೋದು ಆದಷ್ಟು ನಿಜ ಆಗಿರುವುದಿಲ್ಲ. ಸೊ ಇಲ್ಲಿ ಮಾರ್ಕೆಟ್ ಮತ್ತೆ ಕೆಳಗಡೆ ಬರುವ ಸೂಚನೆ ಕೂಡ ಇರುತ್ತೆ. So short covering rally is expected tomorrow. So be careful here, gap up, gap down and flat angle ಅಲ್ಲಿ ಡಿಸ್ಕಷನ್ ಮಾಡಿದ್ರೆ. ಸೊ ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲಿದೆ? So twenty four thousand psychological number has a highest support interest here, that is sixty two lakhs forty one thousand. Okay, ಈಗ ಸದ್ಯದ ಮಟ್ಟಿಗೆ ಔಟ್ ಆಫ್ ಮನಿ ಕಾಲ್ ನಲ್ಲಿ ನೋಡಿದ್ರೆ twenty four thousand two hundred level going to a major resistance level. ಅದನ್ನ ಟೆಕ್ನಿಕಲ್ ಆಂಗಲ್ ನಾವು ಡ್ರಾ ಮಾಡಿದ್ವಿ ಬ್ಯಾಕ್ ಗ್ರೌಂಡ್ ಅಲ್ಲಿ. ಅದ್ರ ಜೊತೆ ಜೊತೆಗೆ ಓಪನ್ ಇಂಟ್ರೆಸ್ಟ್ ಕೂಡ ಹೆವಿ ಇದೆ. ಸೊ ಅದನ್ನ ಬಿಟ್ರೆ ಮಾರ್ಕೆಟ್ ರ್ಯಾಲಿ ಆಗೋದು ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಅಥವಾ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್. ಪ್ರತಿ ಹಂಡ್ರೆಡ್ ಪಾಯಿಂಟ್ ಗೆ highest open interest already built up ಆಗಿದೆ. ಸೊ ಈ ಕಡೆ ಪುಟ್ ನಲ್ಲಿ ನೋಡ್ಕೊಂಡ್ರೆ ಹೈ ಇನ್ಫ್ಲೇಟೆಡ್ ಪ್ರೈಸ್ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕೂಡ thousand five hundred percentage jump ಇದೆ. ದರ ಹೈಯೆಸ್ಟ್ ಪಾಸಿಬಿಲಿಟಿ ಮಾರ್ಕೆಟ್ ನಲ್ಲಿ ಶಾರ್ಟ್ ಕವರಿಂಗ್ ಬಂದ್ಬಿಟ್ಟು ಈ ಎಲ್ಲಾ ವ್ಯಾಲ್ಯೂಗಳನ್ನ ಡೌನ್ಸ್ ಮಾಡಬಹುದು ಅಥವಾ ಕಡಿಮೆ ಮಾಡುವ ಚಾನ್ಸಸ್ ಇದೆ ನಾಳೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಜಾಸ್ತಿ ಡಿಸ್ಕಷನ್ ಮಾಡೋದ್ ಬಗ್ಗೆ ನೆಸೆಸಿಟಿ ಇಲ್ಲ, because twenty four thousand ಕೊಡುವೆ ಮೇಜರ್ ಸಪೋರ್ಟ್. ಇನ್ ಕೇಸ್ ಏನಾದರೂ ಟೆಕ್ನಿಕಲ್ ಆಂಗಲ್ ಅಲ್ಲಿ ಅಂಡ್ ಓಪನ್ ಇಂಟ್ರೆಸ್ಟ್ ಆಂಗಲ್ ಅಲ್ಲಿ ಮಾರ್ಕೆಟ್ ಬ್ರೇಕ್ ಡೌನ್ ಆಗ್ತಾ ಇದ್ರೆ yes, you are ready for rally till twenty three thousand eight hundred level ಅಥವಾ twenty three six hundred level ಅಂತ ನೀವು ಡಿಸ್ಕಷನ್ ಮಾಡ್ತೀವಿ ಅಂಡ್ ಪ್ಲಾನ್ ಮಾಡ್ತೀವಿ as open interest, as a technical angle view. Okay, ನೋಡ್ಕೊಳ್ಳೋಣ next this in Bank Nifty. Bank Nifty angle ಪ್ರಕಾರ ಮಾರ್ಕೆಟ್ ಏನ್ ಶೋಕಾಸ್ ಮಾಡ್ತಾ ಇದೆ? That's a huge gap down sir. Market ನೋಡ್ಕೊಳ್ಳಿ sir, around fifty one three hundred ಅಥವಾ ಬಿಟ್ಕೊಳ್ಳುತ್ತಾನ ಇಲ್ಲ ಅನ್ಕೋತಾ ಇದ್ವಿ. And we have drawn support around fifty one thousand ಅನ್ಕೊಂಡಿದ್ವಿ and fifty thousand five hundred ಕೂಡ ಸಪೋರ್ಟ್ ಡ್ರಾ ಮಾಡಿ ಇಟ್ಕೊಂಡಿದ್ವಿ. So market opening around fifty thousand five hundred ಹತ್ರ ಹತ್ರ ಆಯ್ತು. ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡ್ಲಿಲ್ಲ. ನಿಮಗೆ ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇದನ್ನ ಅಪ್ಡೇಟ್ ಮಾಡಿದ್ದೆ. ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಈ ರೇಂಜ್ ಒಳಗಡೆ ಹೊರಗಡೆ ಬಂದ್ರೆ, yes, this one you can see this one, ಈ ರೇಂಜ್ ಒಳಗಿಂದ ಹೊರಗಡೆ ಬಂದ್ರೆ ಒಂದು ರ್ಯಾಲಿ ಆಗೋದ್ ಬಗ್ಗೆ ಒಂದು ಪಾಯಿಂಟ್ ಹಾಕಿದ್ದೆ. ಅಂಡ್ ಇದರಿಂದ ನೀವು ದುಡ್ಡು ಮಾಡಿದಿರಿ ಅಂತ ಅನ್ಕೊಂಡಿದೀನಿ. ದುಡ್ಡು ಮಾಡಿದ್ರೆ ಎಸ್ ಅಂತ ಹೇಳಿ ಟೆಲಿ ಓಕೆ ಕಮೆಂಟ್ ಹಾಕ್ತೀರಿ ಯೂಟ್ಯೂಬ್ ಒಳಗಡೆ, because I can understand ನೀವು ಚೆನ್ನಾಗಿ ಕಲಿತಿದ್ರಿ ಅಂತೇಳಿ. So looking at the day angle, day angle ಪ್ರಕಾರ ಮಾರ್ಕೆಟ್ ಅಂತ ಯೂಶಲಿ ವೊಲಟಾಲಿಟಿ ನೆಗೆಟಿವ್ ಆಗಿದೆ. ಎಲ್ಲ ಡ್ರಾ ಸಪೋರ್ಟ್ಸ್ ರೆಸಿಸ್ಟೆನ್ಸ್ ತೆಗಿಯೋಣ ಅಂಡ್ ಮೇಜರ್ ಮತ್ತೊಮ್ಮೆ ಮತ್ತೊಮ್ಮೆ ಸಪೋರ್ಟ್ಸ್ ನ ಡ್ರಾ ಮಾಡೋಣ. This is a major support ಅಂತ ಅನಿಸ್ತಾ ಇಲ್ವಾ ನೋಡ್ಕೊಳ್ಳಿ. Yes, this is a major support. ಯಾಕೆ ಇದು ಮೇಜರ್ ಸಪೋರ್ಟ್ ಅಂತ ಇದ್ರಿ? ಒಂದು round number psychology, that is fifty thousand. ಒಂದು round number psychology fifty thousand. ಅದ್ರ ಮೇಲೆ ಏನಾಗುತ್ತೆ ಸರ್, ಎಲೆಕ್ಷನ್ ರಿಸಲ್ಟ್ ಬಂದ ತಕ್ಷಣ ಮಾರ್ಕೆಟ್ ನೋಡ್ಕೊಳ್ಳಿ ಸರ್, ಇದನ್ನ ಹೋಲ್ಡ್ ಮಾಡಿ ಮಾರ್ಕೆಟ್ ಮೇಲೆಗಡೆ ಹೋಗಿರೋದ್ರಿಂದ ಹೈಯೆಸ್ಟ್ ಚಾನ್ಸ್ ಇದೆ ಮಾರ್ಕೆಟ್ ಈ range, that is forty nine thousand seven hundred bottom ಅಥವಾ forty nine nine hundred. So ಈ ಟೂ ಹಂಡ್ರೆಡ್ ಪಾಯಿಂಟ್ ಒಳಗಡೆ ಮೇಜರ್ ಸಪೋರ್ಟ್ಸ್ ಪ್ಲೇ ಆಗ್ತಾ ಇದೆ. ಸೊ ಮೇಜರ್ ಸಪೋರ್ಟ್ ಪ್ಲೇ ಆಗ್ತಾ ಇದ್ರೆ ನಿಮ್ಮ ಈಸಿ ಟಾರ್ಗೆಟ್ ಅಥವಾ ಈಸಿ ಸೆಲ್ಲಿಂಗ್ ಆಗ್ಬೋದು ಓನ್ಲಿ ಅಂಡ್ ಓನ್ಲಿ ಈ forty nine thousand seven hundred ಕೆಳಗಡೆ ಹೋದ್ರೆ. ಅದರ್ವೈಸ್ ಈ ಎಲ್ಲಾ ಲೊಕೇಶನ್ ಒಳಗಡೆ ನೀವು ಕ್ಯಾಚ್ ಆಗ್ತೀರಿ ಅಥವಾ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಓಕೆ, ಇಲ್ಲಿ ನೀವು ಬೈಯಿಂಗ್ ಲೊಕೇಶನ್ಸ್ ನ ಹುಡ್ಕೊಳ್ತೀರಿ because round number psychology, be careful here. So moving average ಹಾಕಿದ್ರೆ ಏನೋ ಗೊತ್ತಾಗುತ್ತೆ sir? See this one, twenty and fifty, both moving averages are broken now. Okay, market is completely bearish on the twenty and fifty day moving average ಪ್ರಕಾರ. So fifty day moving average ಇರೋದು ಫಿಫ್ಟಿ ಒನ್ ಒನ್ ತರ್ಟಿ ಒನ್ ಆಸ್ಪಾಸ್ ಇದೆ. Anyway, so switch to thirty minutes here. Major support ಒಂದು ಡ್ರಾ ಮಾಡಿದ್ವಿ ಅಂಡ್ ಮೇಜರ್ ರೆಸಿಸ್ಟೆನ್ಸ್ ನ ಡ್ರಾ ಮಾಡೋಣ logically here. So major resistance ಯಾವ್ದಪ್ಪ ಅಂದ್ರೆ ಮಾರ್ಕೆಟ್ ಈ ಲೆವೆಲ್ ನ ಹೋಲ್ಡ್ ಮಾಡಿಲ್ಲ, that is fifty thousand five hundred level. Okay, fifty five hundred ಅಂತೂ ಕೂಡ ಅಡ್ಡಿ ಇಲ್ಲ, ಅಥವಾ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೂಡ ಅಡ್ಡಿ ಇಲ್ಲ. ಸೊ ಈ ಲೆವೆಲ್ ಏನಾಗುತ್ತೆ ಮಾರ್ಕೆಟ್ ನಲ್ಲಿ major resistance level and major support level. So ನಾಳೆ ಏನಾಗ್ಬೋದಪ್ಪ ಮಾರ್ಕೆಟ್ ನಿಮ್ಗೆ opening sir usually fifty thousand ಹತ್ರ ಹತ್ರ ಓಪನ್ ಆಗಿದೆ, ಕ್ಲೋಸ್ ಆಗಿದೆ ಅಲ್ಲ, forty nine thousand eight hundred open ಆಗ್ಬೋದು, one two hundred points gap down. So logically ಏನ್ ಮಾಡ್ತೀರಿ, ಓ ಎಸ್ ಮಾರ್ಕೆಟ್ ನೆಗೆಟಿವ್ ಇದೆ ಅಂದ್ರೆ ಏನ್ ಮಾಡ್ತೀರಿ, ಸಡನ್ಲಿ ಪುಟ್ ತಗೊಳಕ್ ಹೋಗ್ತೀರಿ. But this is going to be catch here. ಏನಾಗುತ್ತೆ ಮಾರ್ಕೆಟ್ ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗಿ ಓಕೆ ಸ್ಲೋಲಿ ಮಾಡಿದಾಗ ಡಬ್ಲ್ಯೂ ಪ್ಯಾಟರ್ನ್ ಕ್ರಿಯೇಟ್ ಆಗಬಹುದು. ಆಗಿ ಮಾರ್ಕೆಟ್ ಇದನ್ನ ಸ್ಲೋಲಿ ಕ್ಯಾಚ್ ಅಪ್ ಮಾಡ್ತಾ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಥವಾ ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಮೇಲೆ ಕಡೆ ಹೋಗಿ ಫಿಫ್ಟಿ ಒನ್ ಹತ್ರ ಹತ್ರ ಕೂಡ ಹೋಗಬಹುದು ಅನ್ನೋ ಚಾನ್ಸಸ್ ಇದೆ. Careful here in case gap down ಹೋದ್ರೆ. Okay sir, in case market ನಲ್ಲಿ ಈ ರೀತಿ ಆಗಿಲ್ಲ, ಫ್ಲಾಟ್ ಓಪನ್ ಆಗಿದೆ, ಅರೌಂಡ್ ಫಿಫ್ಟಿ ತೌಸಂಡ್ ಹತ್ರ ಹತ್ರನೇ ಓಪನ್ ಆಗಿದೆ and fifty thousand two hundred ಅಥವಾ ಇದ್ರ ಒಳಗಡೆ ಇದ್ರೆ ನಾವೇನ್ ಮಾಡ್ತೀವಿ, ನೋ ಟ್ರೇಡಿಂಗ್ ಝೋನ್ ಮಾಡೋಣ, ಆಪ್ಷನ್ ಬೈಯಿಂಗ್ ಇಲ್ಲ ಅಂತ ಹೇಳ್ತಿದ್ದೀನಿ logically, because you can do strangle here, because round number psychology ಇರೋದ್ರಿಂದ ಮೋಸ್ಟ್ ಆಫ್ ಟೈಮ್ ಮಾರ್ಕೆಟ್ ಇಲ್ಲಿ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ. ಸೊ ಸ್ಟ್ರಾಡಲ್ ಮಾಡಬಹುದು. ಇದರಿಂದ ಆಬ್ವಿಯಸ್ಲಿ ಆಪ್ಷನ್ಸ್ ಇನ್ಫ್ಲೇಟ್ ಆಗಿದೆ ನೋಡ್ಕೊಳ್ಳಿ. On the both side here ನಾಲ್ಕುನೂರ ಎಂಟು ಮುನ್ನೂರ ಎಪ್ಪತ್ತೊಂದು ವೈಡ್ ರೇಂಜ್ ಸಿಗುತ್ತೆ, ಸೆವೆನ್ ಹಂಡ್ರೆಡ್ ಪಾಯಿಂಟ್ಸ್ ಮೇಲೆ ಕೆಳಗಡೆ. ಸೊ ಇದರಿಂದ ನೀವು ಥೀಟಾ ಡಿಕೆಯಿಂದ ಈಸಿಲಿ ದುಡ್ಡು ಮಾಡ್ಕೋತೀರಿ.
ಓಕೆ, ಇನ್ ಕೇಸ್ ಈ ರೇಂಜ್ ಇದ್ರೆ ನಾವು ಮಾಡೋದಿಲ್ಲ ಅಂತ ಡಿಸ್ಕಷನ್ ಮಾಡಿದ್ವಿ. But in case sir fifty thousand two hundred ಆಸ್ಪಾಸ್ ದಾಟಿದೆ market ಅಥವಾ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ, two hundred points gap up ಮಾಡಿದೆ, ಫ್ಲಾಟ್ ಗ್ಯಾಪ್ ಅಪ್ ಅಂತ ತಿಳ್ಕೋಣ logically here. So in case market in hold ಮಾಡಿ ಕೆಳಗಡೆ ಹೋಗ್ತದಪ್ಪ ಅಂದ್ರೆ fifty thousand six hundred maximum target. ಇಲ್ಲ huge gap up around fifty thousand four hundred ಹತ್ತಾನ ಆಗಿದೆ. ಸೊ ಶಾರ್ಟ್ ಕವರಿಂಗ್ ಬಂದಿರಬಹುದು, why not? Market sell ಮಾಡಿದ್ರೆ ಬೈ ಮಾಡ್ಲೇಬೇಕಲ್ಲ ಯಾರಾದ್ರು. ಸೊ ಆಬ್ವಿಯಸ್ ಪ್ರಾಫಿಟ್ ಬುಕಿಂಗ್ ಬಂದಿರಬಹುದು. ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹತ್ರನೇ ಓಪನ್ ಆಗಿದೆ. ಸೊ ನಾವ್ ಎಕ್ಸ್ಪೆಕ್ಟೇಷನ್ ಏನ್ ಮಾಡೋದಪ್ಪ ಅಂದ್ರೆ, ಎಸ್, ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದ್ರೆ, yes, you can do with small S L and target to fifty thousand two hundred or fifty thousand level. Okay, yes, this boundary trade is gonna be very good here. So ಇಲ್ಲ market fifty thousand six hundred ಕೂಡ ಡಿಫೆಂಡ್ ಮಾಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದೆ ನಿಜ ಆಗಿದ್ರೆ ನಮ್ಮ ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಕಾಣೋದು fifty one thousand or fifty one two hundred level. So ಈ ಲೆವೆಲ್ ಗಳಿಗೆ ನೀವು ಟಾರ್ಗೆಟ್ ಮಾಡ್ತೀರಿ. ಎಸ್, ಓಕೆ, ಇದು ಗ್ಯಾಪ್ ಅಪ್ ಅಥವಾ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಮೇಲ್ಗಡೆ ಹೋದ್ರೆ ಎಸ್, ಗ್ಯಾಪ್ ಡೌನ್ ಆದ್ರೆ ಒಂದು ಡಿಸ್ಕಷನ್ ಮಾಡಿದ್ವಿ, ಫೋರ್ಟಿ ನೈನ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆದ್ರೆ ನಿಮಗೆ ಮಾರ್ಕೆಟ್ ಸಡನ್ಲಿ ರಿಕವರ್ ಆಗೋ ಚಾನ್ಸಸ್ ಆಗಬಹುದು, ಪಾಸಿಬಿಲಿಟಿ ನಂಬರ್ ಒನ್. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆದ ತಕ್ಷಣ ಈ level like forty nine thousand eight hundred ಕೆಳಗಡೆ ಹೋಗಿ ಫೋರ್ಟಿ ನೈನ್ ಸೆವೆನ್ ಹಂಡ್ರೆಡ್ ಕೆಳಗಡೆ ಹೋಗಿ ಲೋವರ್ ಹೈ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ, ಓಕೆ, ಕ್ರೂಷಿಯಲ್ ಸಪೋರ್ಟ್ ಇಂದ ಮಾರ್ಕೆಟ್ ಕೆಳಗಡೆ ಹೋಗಿದ್ದೆ ನಿಜ ಆದ್ರೆ, ಲೋವರ್ ಹೈ ಅಂದ್ರೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಸ್ವಲ್ಪ ಸೈಡ್ ವೇ ಆಕ್ಷನ್ ಮಾಡ್ತಾ ಮಾಡ್ತಾ ಬ್ರೇಕ್ ಡೌನ್ ಆಗುತ್ತಿದ್ದಾಗ, ಲೋ ಬ್ರೇಕ್ ಆಗುವಾಗ ನಿಮ್ಮ ಟ್ರೇಡ್ ತಗೊಳ್ತೀರಿ, ಸ್ಮಾಲ್ ಎಸ್ ಎಲ್ ಇಟ್ಕೋತೀರಿ, that is forty nine thousand ವರ್ಗೂ ಹೋಗ್ತೀರಿ. That is the easiest way of thinking in case here. So major support ಅಲ್ಲಿ ಮಾರ್ಕೆಟ್ ಇರೋದ್ರಿಂದ ಮೋಸ್ಟ್ ಆಫ್ ಟೈಮಿಗೆ ಫೇಕ್ ಬ್ರೇಕ್ ಡೌನ್ ತೋರಿಸ್ಬಿಟ್ಟು ಮಾರ್ಕೆಟ್ ರಿಕವರ್ ಆಗೋ ಚಾನ್ಸಸ್ ಹೆವಿ ಇರುತ್ತೆ. Be careful here. So in case huge gap down ಆದ್ರೆ ಅಂತ ತಿಳ್ಕೊಳ್ಳೋಣ, logically forty nine thousand six hundred level, ನಾನ್ನೂರು ಪಾಯಿಂಟ್ ಗ್ಯಾಪ್ ಡೌನ್ ಆಗಿದೆ. ಆಬ್ವಿಯಸ್ಲಿ ನಮಗೆ ಏನಾಗ್ಬೋದು, ಮಾರ್ಕೆಟ್ ಒಂದು ರ್ಯಾಲಿ ಅಪ್ ಸೈಡ್ ಬರಬಹುದು. ಸೊ ಈ ಗ್ಯಾಪ್ ನ ಫಿಲ್ ಅಪ್ ಮಾಡಿ ಟೈಮ್ ಪಾಸ್ ಮಾಡ್ತಾ ಇಲ್ಲಿಂದ ಸೆಲ್ಲಿಂಗ್ ವಾಪಸ್ ಕ್ರಿಯೇಟ್ ಆಗ್ಬೋದು, possibility number one. Otherwise market ಇಲ್ಲಿಂದ ಲೋವರ್ ಹೈ ಮಾಡಿದ್ರೆ that is a possibility number two ಒಳಗಡೆ ನೀವು ಟ್ರೇಡ್ ಮಾಡ್ತೀರಿ. ಸೊ ಎಲ್ಲ ಆಂಗಲ್ ಡಿಸ್ಕಷನ್ ಮಾಡಿದ್ವಿ, huge gap up, huge gap down and every flat angle ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ವಿ. ಬಟ್ ಒನ್ ಪಾಯಿಂಟ್ ಆಫ್ ವ್ಯೂ ನೋಡ್ಕೊಳ್ಳಿ, ಈಗಲೂ ಕೂಡ ನಿಫ್ಟಿಲು ಕೂಡ ಅಂಡ್ ಬ್ಯಾಂಕ್ ನಿಫ್ಟಿಲ್ ಕೂಡ ಮೇಜರ್ ಸಪೋರ್ಟ್ ಲೆವೆಲ್ ಆಂಗಲ್ ಅಲ್ಲಿ ರೌಂಡ್ ನಂಬರ್ ಕೂಡ ಹತ್ರ ಹತ್ರ ಟ್ವೆಂಟಿ ತ್ರೀ ಲ್ಯಾಕ್ಸ್, ಈಗ ಕೂಡ ಫಿಫ್ಟಿ ತೌಸಂಡ್ ಹತ್ರ ಹತ್ರ ಟ್ವೆಂಟಿ ತ್ರೀ ಲ್ಯಾಕ್ಸ್ ಅಲ್ಲಿ ಓಪನ್ ಬಿಲ್ಡಪ್ ಆಗಿದೆ ಪುಟ್ ನಲ್ಲಿ. ಅಂಡ್ ಆಂಗಲ್ ಅಲ್ಲಿ ಈ ಕಡೆ ನೋಡ್ಕೊಂಡ್ರೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಹತ್ರ ಹತ್ರ ಔಟ್ ಆಫ್ the money ಕಾಲ್ ನಲ್ಲಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ. ಓಕೆ, ಮಾರ್ಕೆಟ್ ಫಿಫ್ಟಿ ತೌಸಂಡ್ ನಾಳೆ ಹೋಲ್ಡ್ ಮಾಡಿದ್ದ ನಿಜ ಆದ್ರೆ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ನಾವು ಟೆಕ್ನಿಕಲ್ ಆಂಗಲ್ ಅಲ್ಲಿ ಡ್ರಾ ಮಾಡಿದೇವಲ್ಲ ರೆಸಿಸ್ಟೆನ್ಸ್, ಅಲ್ಲಿವರೆಗೂ ಬರುವ ಚಾನ್ಸಸ್ ಇದೆ. ನೀವು ಈಸಿಲಿ ಬೈ ಮಾಡಬಹುದು ಈ ಸಪೋರ್ಟ್ ನಲ್ಲಿ ಅಂತ ಅನಿಸ್ತಾ ಇದೆ ಇನ್ ಕೇಸ್ ಬೈಯಿಂಗ್ ಪ್ಯಾಟರ್ನ್ ಸಿಕ್ಕರೆ. Okay, in case fifty thousand market break ಆಗಿದೆ, ಸೊ ಆಬ್ವಿಯಸ್ಲಿ ಮಾರ್ಕೆಟ್ ನಲ್ಲಿ ನಮಗೆ ವೇಟ್ ಮಾಡಿರೋ ಲೆವೆಲ್ ಏನಪ್ಪಾ ಅಂದ್ರೆ ಡ್ರಾ ಮಾಡಿದ್ದು forty nine thousand seven hundred ಅಥವಾ ಏಟ್ ಹಂಡ್ರೆಡ್ ಲೆವೆಲ್, ಅದನ್ನ ಬ್ರೇಕ್ ಆದ್ರೆ ಈಸಿಲಿ ಹೋಗುತ್ತೆ forty nine five hundred. Otherwise ಈ ಎಲ್ಲಾ ಝೋನ್ ಒಳಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿ ಮತ್ತೆ ಮೇಲ್ಗಡೆ ಹೋಗುವ ಚಾನ್ಸಸ್ ಕೂಡ ಇದೆ. Be careful in the Bank Nifty here. So obviously Fin Nifty ನಾಳೆ ಎಕ್ಸ್ಪೈರ್ ಇರೋದ್ರಿಂದ ಇದು ಬಹಳ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಆಗುತ್ತೆ. So look and the day angle ಪ್ರಕಾರ ಸೊ BANK NIFTY ತರಾನೇ ಸೇಮ್ ಸೇಮ್ ಟು ಸೇಮ್ ಇದೆ, ಏ nothing is to talk here. So support draw ಮಾಡ್ತೀವಿ. Okay, this a major support ಯಾವ್ದಪ್ಪ ಅಂದ್ರೆ twenty two thousand six hundred level could be a major support level here, because market ಇದೇ ಲೆವೆಲ್ ನಿಂತ್ಕೊಂಡಿದೆ ಎಕ್ಸಾಕ್ಟ್ಲಿ. ಅಂಡ್ ಇನ್ನೊಂದೇನ್ ಮಾಡ್ತೀನಿ, ನಿಮಗೆ ತರ್ಟಿ ಮಿನಿಟ್ಸ್ ಕರ್ಕೊಂಡು ಹೋಗ್ತೀನಿ. ತರ್ಟಿ ಮಿನಿಟ್ಸ್ ನ ಕರ್ಕೊಂಡು ಹೋಗಿ ಮೇಜರ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. This a major resistance, this one is a major resistance here. ಒಂದು ಇವತ್ತಿನ level. Okay, twenty three one hundred is a major resistance level. Market ಅದನ್ನ ಟಚ್ ಮಾಡಿ ಕೆಳಗಡೆ ಬಂದಿದೆ. So one more resistance level ನ ಡ್ರಾ ಮಾಡೋಣ, ಹಾರಿಜಾಂಟಲ್ ಲೈನ್ ತಗೋಣ. This is a major resistance level, that is twenty two thousand eight seventy nine ಅಥವಾ twenty two nine hundred is a major support ಅಥವಾ resistance level. See, because a turning point and turning point. So earlier supports could be now act like a resistance here. So logically market in case ಏನಾದ್ರು ಇದರ ಒಳಗಡೆ ಟ್ವೆಂಟಿ ಟೂ ನೈನ್ ಹಂಡ್ರೆಡ್ ಅಥವಾ ಟ್ವೆಂಟಿ ಟೂ ಸೆವೆನ್ ಫಿಫ್ಟಿ ಆಸ್ಪಾಸ್, ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಅಂತ ತಿಳ್ಕೊಳ್ಳೋಣ, ಬ್ರಾಡ್ ರೇಂಜ್ ಅಲ್ಲಿ ಥಿಂಕ್ ಮಾಡಿದ್ರೆ ಇದ್ರೊಳಗಡೆ ಟ್ರೇಡ್ ಮಾಡ್ತಾ ಇದ್ರೆ ಆಬ್ವಿಯಸ್ಲಿ ಸ್ಟ್ರಾಂಗಲ್ ಅಥವಾ ಸ್ಟ್ರಾಡಲ್ ವರ್ಕ್ ಆಗುತ್ತೆ. ನಾಳೆ ಇದರ ಎಕ್ಸ್ಪೈರ್ ಇದೆ, ನೀಟಾಗಿ ನಮ್ಗೆ ಟ್ರೇಡ್ ಮಾಡ್ಲಿಕ್ಕೆ ದುಡ್ಡು ಕೊಡುವ ಚಾನ್ಸಸ್ ಇದೆ. Because already India VIX rise ಆಗಿರೋದ್ರಿಂದ, ಆಪ್ಷನ್ ಪ್ರೀಮಿಯಂ ಕಾಸ್ಟ್ಲಿ ಇರೋದ್ರಿಂದ ಸೆಲ್ ಮಾಡಿ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ. So this is a easiest way, like twenty three one hundred call sell ಮಾಡ್ತೀರಿ ಅಥವಾ twenty two five hundred put sell ಮಾಡ್ತೀರಿ, ಈಸಿಲಿ ದುಡ್ಡು ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಇಲ್ಲ ಮಾರ್ಕೆಟ್ ಪ್ರೀಮಿಯಂ ಇಲ್ವಾ ಇಲ್ಲ ಅಂದ್ರೆ ಟ್ವೆಂಟಿ ತ್ರೀ ತೌಸಂಡ್ ನ ಕಾಲ್ ಸೆಲ್ ಮಾಡ್ತೀರಿ, ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ನ ಪುಟ್ ಸೆಲ್ ಮಾಡ್ತೀರಿ. ಎಸ್, ಇಲ್ಲ ಮಾರ್ಕೆಟ್ ನ round number psychology market market ನಿಲ್ಬೋದಪ್ಪ ಅಂದ್ರೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಹತ್ರ ಹತ್ರ ನೀವು ಸ್ಟ್ರಾಡಲ್ ಮಾಡ್ಕೋಬಹುದು. ಅದಕ್ಕೆ ಹೆಜ್ಜಿನ ಎರಡು ಕಡೆ ಕೊಟ್ರೆ ಐರನ್ ಫ್ಲೈ ಕ್ರಿಯೇಟ್ ಆಗುತ್ತೆ. ಸೊ ಆಬ್ವಿಯಸ್ಲಿ ಈ ರೀತಿ ಥಿಂಕ್ ಮಾಡಿದ್ರಿ, okay, market twenty two nine hundred ನ ಬ್ರೇಕ್ ಮಾಡಿದೆ. Okay, twenty two nine hundred break ಆಗಿದೆ, ಹೈಯರ್ ಲೋನು ಕ್ರಿಯೇಟ್ ಆಗಿದೆ. Because of short covering, we are ready to target for twenty-three thousand one hundred or twenty-three thousand psychological number. ಅಂದ್ರೆ ಮಾರ್ಕೆಟ್ ನಾಳೆ ಎಕ್ಸ್ಪೈರಿ ಆಗುವ chances number twenty three thousand ಆಗಬಹುದು ಅನ್ನೋ ಚಾನ್ಸಸ್ ಹೆವಿ ಇದೆ. Ready for it. Okay, so then in case market ಇದಾಯಿತು ಸರ್, ಹ್ಯೂಜ್ ಗ್ಯಾಪ್ ಅಪ್ ನೇ ಕ್ರಿಯೇಟ್ ಮಾಡಿದಂತ ತಿಳ್ಕೋಣ, ಲೈಕ್ ಟ್ವೆಂಟಿ ತ್ರೀ ತೌಸಂಡ್ ಗೆ ಮಾರ್ಕೆಟ್ ಓಪನ್ ಓಕೆ ಆಗ್ಬೋದಲ್ಲ, ವೈ not logically. So ಇಲ್ಲಿ ಹೋಗಿ ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಲೆವೆಲ್ ಇದೆ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಹತ್ರ, ಇಲ್ಲಿ ಸೆಲ್ಲಿಂಗ್ ಕ್ರಿಯೇಟ್ ಮಾಡಿಬಿಟ್ಟು ಟ್ವೆಂಟಿ ಟು ನೈನ್ ಹಂಡ್ರೆಡ್ ಈ ಕಡೆ, twenty three thousand one hundred ಈ ಕಡೆ ಆಗ್ತಾ ಆಗ್ತಾ end of the day market twenty three thousand ಹತ್ರ ಹತ್ರ ಕ್ಲೋಸ್ ಆಗಬಹುದು. That is psychological number two. Yes, market ನಲ್ಲಿ ಈ ರೀತಿ ಎಲ್ಲ sir twenty two seven hundred ಕೆಳಗಡೆ ಅಥವಾ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ ಹತ್ರ ತಾನೇ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, ಅರೌಂಡ್ ನೂರ ಐವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ. ಸೊ ಲೋವರ್ ಹೈ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ twenty two five hundred psychological number round number ಆಗುತ್ತೆ ಅಂಡ್ ಆ ಮಾರ್ಕೆಟ್ ಅಲ್ಲಿ ಅಲ್ಲಿ ಬಂದು ಕ್ಲೋಸ್ ಆಗಬಹುದು. So major support on the down side ಅಲ್ಲಿ ಡ್ರಾ ಮಾಡ್ಕೊಂಡ್ರೆ which is that major support level ಅಂದ್ರೆ yes, this one is a twenty two three hundred level major support and twenty two thousand five hundred ಕೂಡ ಮೇಜರ್ ಸಪೋರ್ಟ್ ಅನ್ನ ಕ್ರಿಯೇಟ್ ಮಾಡಬಹುದು because psychological number. Okay, and market ನೋಡ ನೋಡಿ ಸರ್, ಇಲ್ಲಿ ಬಹಳಷ್ಟು ಟೈಮ್ ಪಾಸ್ ಮಾಡಿ ಮೇಲ್ಗಡೆ ಹೋಗಿರೋದ್ರಿಂದ we can see this level. Okay, break down ಆಗಿರೋ ಲೆವೆಲ್ ನೋಡಿದ್ರೆ twenty two five hundred could be a major support level here. Huge gap down ಆದ ಅಂತ ತಿಳ್ಕೊಂಡು like two hundred points gap down ಈ ರೀತಿ ದಿನ ಆದಂಗೆ ಇವತ್ತು ಕೂಡ ನಾಳೆ ಕೂಡ ಆದ ಅಂತ ತಿಳ್ಕೊಳ್ಳಿ. ಸೊ ಆ ಸಿಚುವೇಶನ್ ಅಲ್ಲಿ ಟ್ವೆಂಟಿ ಟೂ ಫೈವ್ ಹಂಡ್ರೆಡ್ ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಸೊ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಇಲ್ಲಿ ಹೋಲ್ಡ್ ಮಾಡ್ತಾ ಹೋಗ್ತಾ ಮಾರ್ಕೆಟ್ ಮೇಲ್ಗಡೆ ಬರಬಹುದು, ಒಂದು ಪಾಸಿಬಿಲಿಟಿ. ಸೊ ಇಲ್ಲಿ ಬೈಯಿಂಗ್ ಸ್ಟ್ರಕ್ಚರ್ ಸಿಗುತ್ತಾ ನೋಡ್ಕೊಳ್ಳಿ. ಸೊ ಇಲ್ಲ market twenty two five hundred break down ಆಗಿದೆ ನಿಜ ಆದ್ರೆ yes, we are ready for a huge break, that is twenty two thousand three hundred level. So anyway, ಇದು ಆಂಗಲ್ ಅಲ್ಲಿ ಪ್ರಕಾರ ನೋಡಿದ್ರೆ ಓಪನ್ ಇಂಟ್ರೆಸ್ಟ್ ನೋಡೋಣ.
ಆಪ್ಷನ್ ಚೈನ್ ನೋಡಿ ಸರ್, ಆಪ್ಷನ್ ಚೈನ್ ಪ್ರಕಾರ ಮೇಜರ್ ಓಪನ್ ಎಲ್ಲಿ ಪ್ಲೇ ಆಗ್ತಾ ಇದೆ? ಟ್ವೆಂಟಿ ಟು ಸೆವೆನ್ ಹಂಡ್ರೆಡ್ ಹತ್ರ ಹತ್ರ ಹದಿಮೂರು ಲಕ್ಷ and twenty two eight hundred ಹತ್ರ ಹತ್ತು ಲಕ್ಷ. ಅಂಡ್ ಈ ಕಡೆ ಕಾಲ್ ನಲ್ಲಿ ನೋಡಿದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರೋದು ಟ್ವೆಂಟಿ ಟು ಏಟ್ ಹಂಡ್ರೆಡ್ ಹತ್ರ. ಒಂದು ಕಾಂಪ್ರಮೈಸಬಲ್ ಪಾಯಿಂಟ್ ಸಿಗ್ತಾ ಇದೆ ಟ್ವೆಂಟಿ ಟು ಏಟ್ ಹಂಡ್ರೆಡ್ ಹತ್ರ. ಎರಡು ಕಡೆ ಸ್ಟ್ರಾಡಲ್ಗಳು ಜಾಸ್ತಿ ಇದೆ. So hundred and one hundred and fifty six point ಅಂದ್ರೆ around two fifty six point ಮೇಲೆ ಕೆಳಗಡೆ ಇದು ಮಾರ್ಕೆಟ್ ರೇಂಜ್ ಒಳಗಡೆ ಇರುವ ಚಾನ್ಸಸ್ ಇದೆ. So that is twenty three thousand ಆಗ್ಬೋದು ಅಥವಾ twenty two thousand five hundred ಕೂಡ ಆಗ್ಬೋದು. ಓಕೆ, ಸೊ ಮೇಜರ್ ಮೇಜರ್ ಅಲ್ಲಿ ಔಟ್ ಆಫ್ ಮನಿ ಒಳಗಡೆ ಟ್ವೆಂಟಿ ಟೂ ಲ್ಯಾಕ್ಸ್ ರೈಟಿಂಗ್ ಇದೆ. ಟ್ವೆಂಟಿ ತ್ರೀ ತೌಸಂಡ್ ಅಲ್ಲಿ ಆಬ್ವಿಯಸ್ಲಿ ಹೈಯೆಸ್ಟ್ ಕಾಲ್ ರೈಟರ್ಸ್ ಇರೋದ್ರಿಂದ ಮಾರ್ಕೆಟ್ ಮೇಲ್ಗಡೆ ಬಂದ್ರೆ ಎಕ್ಸ್ಪೈರಿ ಟ್ವೆಂಟಿ ತ್ರೀ ತೌಸಂಡ್ ಹತ್ರ ಹತ್ರ ಚಾನ್ಸಸ್ ಇದೆ. Okay, in case market twenty two seven hundred break down ಆದ್ರೆ yes, we are ready for twenty two five hundred ಅಂತ ತಿಳ್ಕೊಳ್ತೀರಿ, because next highest open interest built up ಆಗಿದ್ದು ಕೂಡ ಇಲ್ಲೇ ಇದೆ. ಸೊ ಈ ರೀತಿ ಏನ್ ಮಾಡ್ತೀರಿ, ಅನಾಲಿಸಿಸ್ ಮಾಡ್ತೀರಿ. Anyway, there is a chance highest market ನಲ್ಲಿ ನಾಳೆ ನಿಮಗೆ ಶಾರ್ಟ್ ಕವರಿಂಗ್ ಸಿಗುವ ಚಾನ್ಸಸ್ ಇದೆ. ಸೊ ಎನಿವೇ ಗಿಫ್ಟ್ ನಿಫ್ಟಿ ಈಗ ಹೋಗಿ ನೋಡ್ಕೋಬಹುದು. ಆಬ್ವಿಯಸ್ಲಿ ಇದು ಕೂಡ ಇನ್ನೂ ರನ್ನಿಂಗ್ ನೆಗೆಟಿವ್ ನೇ ರನ್ ಆಗ್ತಾ ಇದೆ obviously after our market end here. Okay, ಮೂರುವರೆಗೆ ನಮ್ಮ ಮಾರ್ಕೆಟ್ ಎಂಡ್ ಆಗಿದೆ ಟ್ವೆಂಟಿ ಫೋರ್ ತೌಸಂಡ್ ಹತ್ರ ಹತ್ರ. ಅದಾದ್ಮೇಲೆ ಕೂಡ ಮಾರ್ಕೆಟ್ ರನ್ ಆಗ್ತಾ ಇರೋದು ಒಂದು two hundred points down side here. So highest possibility ಇದೆ ಮಾರ್ಕೆಟ್ ಇಲ್ಲ ಮಾರ್ಕೆಟ್ ಓಕೆ ನಾಳೆವರೆಗೂ ಇಲ್ಲೆಲ್ಲೋ ಕವರ್ ಅಪ್ ಮಾಡಿದೆ ಅಂದ್ರೆ ಎಸ್, then ಇದು ಶಾರ್ಟ್ ಕವರಿಂಗ್ಸ್ ಕಂಟಿನ್ಯೂ ಆಗುತ್ತೆ. ಅದರ್ವೈಸ್ ಈ ನೆಗೆಟಿವಿಟಿ ನಾಳೆ ಕಂಟಿನ್ಯೂಷನ್ ಆಗಬಹುದು ಅಂತ ಆಕ್ಚುಲಿ ಶೋಕಾಸ್ ಮಾಡ್ತಾ ಇದೆ GIFT Nifty as of now. Okay, so broad range ಅಲ್ಲಿ ಎಲ್ಲಾ ಆಂಗಲ್ ಅಲ್ಲಿ ಸ್ವಲ್ಪ ವೈಡ್ ಆಗಿ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ. ಸೊ ಏನೋ ಚೇಂಜಸ್ ಇದ್ರೆ ನಾನು ಏನ್ ಮಾಡ್ತೀನಿ, ಅಪ್ಡೇಟ್ಸ್ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ನಲ್ಲಿ ಅಥವಾ Watsup ಚಾನಲ್ ಅಲ್ಲಿ. ನಿಮಗೆ ಡೌಟ್ಸ್ ಇರುತ್ತೆ, ಆಬ್ವಿಯಸ್ಲಿ ಹ್ಯೂಜ್ ವಾಲಟಾಲಿಟಿ ಇದೆ, ಹೆಜ್ ಇಲ್ಲದೆ ಪೊಸಿಷನ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೆಜಿಂಗ್ ಸ್ಟ್ರಾಟಜಿಗಳನ್ನ ಆಲ್ರೆಡಿ ನಾನು ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ, ಚೆನ್ನಾಗಿ ಓದ್ಕೊಂಡು ಟ್ರೇಡ್ ಮಾಡ್ತೀರಿ ಅಂತ ತಿಳ್ಕೊಂಡಿದ್ದೀನಿ. ಓಕೆ, ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.